ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳು. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇವತ್ತು ಯೋಗ ಡೇ ಅಂತ ಥ್ರೂ ಔಟ್ ಅವರ್ ಕಂಟ್ರಿ ನಾವು ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಇವತ್ತಿನ ದಿನ ಏನ್ ವಿಶೇಷ, ಸ್ವಲ್ಪ ಇಂಟ್ರೊಡಕ್ಷನ್ ಕೊಡ್ತೀರಾ?
ಈ ಯೋಗ ಡೇ, ವಿಶ್ವ ಯೋಗ ದಿನಾಚರಣೆ ಅಂತ 21 ಜೂನು 2015 ನಮ್ಮ ಪ್ರಧಾನಿಯವರು ನರೇಂದ್ರ ಮೋದಿಯವರು ಆಚರಣೆ ಮಾಡಿದ್ರು. ಸೊ ಅದೀಗ 10 ವರ್ಷ ಆಗುತ್ತೆ. 10 ವರ್ಷದಲ್ಲಿ ನಾವು ಏನ್ ಮಾಡ್ತಾ ಇದ್ದೀವಿ? ಈ ಯೋಗ ದಿನನ ಆಚರಣೆ ಮಾಡ್ತಾ ಬಂದಿದ್ದೀವಿ. ಇನ್ನೂ ಮುಂದಕ್ಕೂ ನಮ್ಮ ಪೀಳಿಗೆಗೆ ಇದನ್ನ ತಿಳಿಸ್ಬೇಕು, ಯೋಗ ಅಂದ್ರೆ ಏನು, ಯೋಗ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂತ. ಸೊ ಯೋಗ ಇದು ಆದಿಯೋಗಿಯಿಂದ ಸ್ಟಾರ್ಟ್ ಆಯ್ತು. ಆದಿಯೋಗಿ ಯಾರು? ಶಿವ. ಶಿವನಿಂದ ಪಾರ್ವತಿಗೆ ಯೋಗದ ಅಭ್ಯಾಸವನ್ನ ಹೇಳ್ತಾರೆ. ಸೊ ಆಮೇಲೆ ಪಾರ್ವತಿ ಆದ್ಮೇಲೆ ಸಪ್ತಋಷಿಗಳಿಗೆ ಹೇಳ್ತಾರೆ. ಜನಸಾಮಾನ್ಯರಿಗೆ ತಿಳಿಸ್ಬೇಕಲ್ಲ, ಹೇಗೆ ಇದನ್ನ ಎಲ್ಲಾ ಜನರಿಗೂ ತಿಳಿಸ್ಬೇಕಾಗಿರತ್ತೆ. ಸೊ ಅದರ ಪ್ರಯೋಜನ ತಗೋಬೇಕು ಅಂತ ಈ ಪ್ರಯೋಜನಕ್ಕೋಸ್ಕರ ಸಪ್ತಋಷಿಗಳಿಗೆ ದಾನ ಮಾಡ್ತಾರೆ ಯೋಗಾನ. ಸಪ್ತಋಷಿಗಳು ಇಡೀ ಇಡೀ ಭೂಮಂಡಲಕ್ಕೆ ಅವರು ಈ ಯೋಗಾಭ್ಯಾಸನ ಕಲಿಸ್ತಾ ಬರ್ತಾರೆ. ತದನಂತರ ಏನಾಗತ್ತೆ ಅಂದ್ರೆ, ಈ ಯೋಗದಿಂದ ಆರೋಗ್ಯವಾಗಿರ್ತಾರೆ, ದೈಹಿಕವಾಗಿ ಮಾನಸಿಕವಾಗಿ ಇರ್ತಾರೆ. ಆದ್ರೆ ಈ ರೋಗಗಳು ಬಂದಾಗ ಅದಕ್ಕೆ ಔಷಧಿ ಅಂತ ಬೇಕಾಗತ್ತೆ, ಅದನ್ನ ಕೊರತೆ ಇರತ್ತೆ. ಸೊ ಅದು ಹೇಗೆ ಕಂಡುಹಿಡ್ಕೊಳ್ಬೇಕು ಅಂತ ದೇವರ ಹತ್ರ ಮೊರೆ ಹೋಗ್ತಾರೆ ವಿಷ್ಣುವಿನಲ್ಲಿ. ಆಗ ವಿಷ್ಣು ಪರಮಾತ್ಮ ಏನ್ ಮಾಡ್ತಾರೆ ಅಂದ್ರೆ, ತನ್ನ ಆದಿಶೇಷನ್ಗೆ ಆಜ್ಞೆ ಮಾಡಿ ಕಳಿಸ್ತಾರೆ, ಹೋಗಿ ಅವರಿಗೆ ಆ ಅಭ್ಯಾಸದ ಬಗ್ಗೆ, ಔಷಧಿ ಬಗ್ಗೆ, ಯೋಗದ ಬಗ್ಗೆ ಜ್ಞಾನ ಕೊಡಿ ಅಂತ ಹೇಳ್ತಾರೆ. ಆವಾಗ ಆದಿಶೇಷ ಅವರು ಬಂದು 1000 ಜನಕ್ಕೆ ಆ ಅಭ್ಯಾಸ ಹೇಳಲು ಒಪ್ಕೊಳ್ತಾರೆ. ತದನಂತರ ಆದಿಶೇಷ ಅವರು ಒಂದು ಷರತ್ತನ್ನ ಇಡ್ತಾರೆ ಈ ವಿದ್ಯಾರ್ಥಿಗಳಲ್ಲಿ. ನಾನು ಏನು ನಿಮಗೆ ಯೋಗಾಭ್ಯಾಸದ ಬಗ್ಗೆ ಅರಿವನ್ನ ನೀಡ್ತೀನೋ ಸೊ ಅದನ್ನ ನೀವು ಕೇಳಿಸ್ಕೋಬೇಕು, ನನ್ನನ್ನ ನೋಡಬಾರ್ದು ಅಂತ ಹೇಳಿರ್ತಾರೆ ಅವರು. ಅದರ ನಂತರ ಮತ್ತೆ ನಾನು ಎಷ್ಟು ಗಂಟೆಗಳ ಕಾಲ, ಎಷ್ಟು ದಿನದ ಕಾಲ ನಿಮಗೆ ಅಭ್ಯಾಸ ನೀಡ್ತೀನೋ ಅಷ್ಟು ದಿನ ನೀವು ಈ ತರಗತಿಯಲ್ಲಿ ಇರಬೇಕು, ಹೊರಗಡೆ ಹೋಗ್ಬಾರ್ದು ಅಂತ ಹೇಳಿರ್ತಾರೆ. ಸೊ ಈ ಷರತ್ತಿನ ಮೇಲೆಗೆ ಅವರಿಗೆ ತರಗತಿ ಪ್ರಾರಂಭ ಮಾಡ್ತಾರೆ. ಇದರ ಮಧ್ಯದಲ್ಲಿ ಒಂದು ವಿದ್ಯಾರ್ಥಿಗೆ ಏನಾಗುತ್ತೆ, ಶೌಚಾಲಯ ಹೋಗುವಂತ ಸಂದರ್ಭ ಬರುತ್ತೆ. ಆ ಸಂದರ್ಭದಲ್ಲಿ ಆ ವಿದ್ಯಾರ್ಥಿ ಎದ್ದು ಶೌಚಾಲಯಕ್ಕೆ ಹೋಗುವಾಗ ಅವನ ಜೊತೆಯಲ್ಲಿದ್ದಂತ ಇನ್ನೊಬ್ಬ ವಿದ್ಯಾರ್ಥಿ ಗುರುಗಳ ಮುಖ ಹೇಗಿದೆ ನಾನು ನೋಡ್ಬೇಕಲ್ವಾ ಅಂತ ಹೇಳ್ಬಿಟ್ಟು ನಿಧಾನ ಅವನ ಜೊತೆಯಲ್ಲೇ ಬಂದು ಆದಿಶೇಷವರು ಒಂದು ಪರದೆ ಹಾಕಿರ್ತಾರೆ ಅವರ ಸುತ್ತಲೂ. ಆ ಪರದೆನ ಈ ಹುಡುಗ ಬಾಲಕ ನೋಡ್ತಾನೆ. ಆವಾಗ ಅವರು ಆದಿಶೇಷನಿಂದ ಬಂದಂತ ವಿಷಯಗಳೆಲ್ಲ ಅದು ಇಡೀ 999 ಜನರನ್ನ ಪ್ರಾಣ ಹಾನಿ ಮಾಡಿಬಿಡತ್ತೆ. ಸೊ ಇದರಿಂದ ಏನಾಗತ್ತೆ, ಈ ಶೌಚಾಲಯಕ್ಕೆ ಹೋಗಿ ಬಂದಂತ ಹುಡುಗ ನೋಡಿದಾಗ ವಿದ್ಯಾರ್ಥಿ, ಏನಿದು ನನ್ನಿಂದ ಇಂಥ ಅತಾಚುರ್ಯ ಆಗ್ಬಿಟ್ಟಿದೆ, ಸೊ ಗುರುಗಳೇ ನನ್ನನ್ನ ಕ್ಷಮಿಸ್ಬಿಡಿ ಅಂತ ಕೇಳ್ಕೊಳ್ತಾನೆ. ಇಲ್ಲ, ನಾನು ಕ್ಷಮಿಸಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇದಕ್ಕೆ ನೀವು ನನ್ಗೆ ಏನೇ ಶಿಕ್ಷೆ ಕೊಟ್ಟರು ನಾನು ಅನುಭವಿಸ್ಲಿಕ್ಕೆ ಸಿದ್ಧ ಇದ್ದೀನಿ, ಬಟ್ ಒಂದು ಅವಕಾಶ ಕೊಡಿ, ನನ್ನ ಕ್ಲಾಸನ್ನ ಮುಂದುವರ್ಸ್ಕೊಡಿ ಅಂತ ಕೇಳ್ಕೊಳ್ತಾನೆ ಆ ತರಗತಿನ. ಅದರ ನಂತರ ಅವರು ಅವನಿಗೆ ಒಂದು ಶಿಕ್ಷೆ ಕೊಡ್ತಾರೆ. ನೀನು ಈ ವಿದ್ಯೆಯನ್ನ ಕಲ್ತ ಮೇಲೆ ನೀನು ಹೇಗೆ ಯಾರಿಗ್ ಬೇಕೋ ಅವ್ರಿಗೆ ಹೇಳೋ ಹಾಗಿಲ್ಲ, ಯಾರಿಗೆ ಒಂದು ಕ್ವಶನ್ ನಾನು ಹೇಳಿರ್ತೀನಿ, ಆನ್ಸರ್ ಹೇಳಿರ್ತೀನಿ, ಅದನ್ನ ಯಾರು ಹೇಳ್ತಾರೋ, ಆ ಪ್ರಶ್ನೆಗೆ ಉತ್ತರ ಹೇಳ್ತಾರೋ ಅವರಿಗೆ ಮಾತ್ರ ಹೇಳಬೇಕು ಅಂತ ಹೇಳಿರ್ತಾರೆ. ಆಮೇಲೆ ಆ ವಿದ್ಯಾರ್ಥಿಗೆ ಇನ್ನೊಂದು ಬ್ರಹ್ಮ ರಾಕ್ಷಸ ಅಂತ ಹೆಸರಿಡ್ತಾರೆ. ವಿದ್ಯಾರ್ಥಿ ಬ್ರಹ್ಮ ರಾಕ್ಷಸ ಆಗ್ತಾನೆ. ತದನಂತರ ಈ ತರಗತಿನ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿ ಎಲ್ಲ ಮುಗಿಯತ್ತೆ. ಮುಗ್ದ ಮೇಲೆ ಅವನು ಅಲ್ಲಿಂದ ಊರಿಂದ ಹೊರಗಡೆ ಹೋಗಿ ವೇಟ್ ಮಾಡ್ತಾ ಇರ್ತಾನೆ, ಯಾವ ವ್ಯಕ್ತಿಗೆ ನಾನು ವಿದ್ಯೆಯನ್ನ ಹೇಳ್ಬೋದು ಅಂತ. ಪ್ರತಿಯೊಬ್ಬರ ಹತ್ರ ಕೇಳ್ತಾನೆ, ಯಾರಿಗೂ ಆ ಉತ್ತರ, ಯಾರ ಬಾಯಿಂದನೂ ಉತ್ತರ ಬರಲ್ಲ. ಸೊ ಇದರ ನಂತರ ಆದಿಶೇಷ ಮತ್ತೆ ಪುನಃ ಬರ್ತಾನೆ, ಯಾರಿಗೂ ಇದು ಗೊತ್ತಾಗಲ್ಲ ಅಂತ. ಆದಿಶೇಷನ ಬಂದು ಆ ಪ್ರಶ್ನೆಗೆ ಉತ್ತರ ಹೇಳಿ ಮತ್ತೆ ಅವರ ಶಿಷ್ಯನಾಗಿ ಅವರೇ ಅದನ್ನೆಲ್ಲ ಬರಿತಾ ಹೋಗ್ತಾರೆ. ಬರೆದ ಮೇಲೆ ಅದು ಒಂದು ಎಲೆಯಲ್ಲಿ ಬರೆದಿರ್ತಾರೆ. ಆ ಎಲೆಗಳೆಲ್ಲ ಸಂಗ್ರಹಣೆ ಮಾಡಿ ಇವರಿಗೆ ಕೊನೆ ದಿನದಲ್ಲಿ ಬಾಯಾರಿಕೆಯನ್ನ ತೀರ್ಸ್ಕೋಬೇಕು ಅಂತ ನದಿ ತೀರಕ್ಕೆ ಹೋಗ್ತಾರೆ. ಅಲ್ಲಿ ಹೋದಾಗ ಆ ಎಲೆಗಳೆಲ್ಲ ಮೇಲ್ಗಡೆ ಇಟ್ಟಿರೋದಕ್ಕೆ ಮೇಕೆ ಬಂದು ಅದನ್ನು ತಿಂದ್ಬಿಟ್ಟಿರುತ್ತೆ ಅರ್ಧಕ್ಕರ್ಧ. ಆಮೇಲೆ ಉಳಿದಿರುವ ಭಾಗದಲ್ಲಿ ಈ ಯೋಗ ಮತ್ತೆ ಆಯುರ್ವೇದಿಕದ ಈ ಅರ್ಧ ಭಾಗದಷ್ಟೇ ನಮಗೆ ಸಿಕ್ಕಿದೆ, ಈ ಮಾನವ ಜನ್ಮಕ್ಕೆ ಸಿಕ್ಕಿರೋದು. ಇದು ಯೋಗದ ಹಿಸ್ಟ್ರಿ. ತದನಂತರ ಯೋಗ ಪ್ರೀವೇದಿಕಲ್ಲಿ ಶಿವನಿಂದ ಪಾರ್ವತಿಗೆ, ಅದರಿಂದ ಮತ್ತೆ ಸಪ್ತಋಷಿಗಳಿಗೆ ಬಂತು. ಪ್ರೀವೇದಿಕ್ ಆದ್ಮೇಲೆ ವೇದಿಕ್ ಪೀರಿಯಡ್ ಅಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ ಈ ಪೀರಿಯಡ್ ಅಲ್ಲೂ ಯೋಗದ ಬಗ್ಗೆ ಬಂತು. ಸ್ವಲ್ಪ ಸ್ವಲ್ಪವಾಗಿ ಯೋಗದ ಬಗ್ಗೆ ಅಲ್ಲಿ ಹೇಳ್ತಾ ಬರ್ತಾರೆ. ತದನಂತರ ಏನ್ ಮಾಡ್ತಾರೆ ಅಂದ್ರೆ ಕ್ಲಾಸಿಕಲ್ ಯೋಗ ಅಂತ ಬರುತ್ತೆ. ಕ್ಲಾಸಿಕಲ್ ಯೋಗದಲ್ಲಿ ಪತಂಜಲಿಯವರು ಬಂದು ಇದೇ ಸ್ಟೋರಿ ನಾನು ಈಗ ಹೇಳಿರೋದು, ಪತಂಜಲಿಯವರು ಬರ್ತಾರೆ. ಆವಾಗ ಯೋಗ ಸೂತ್ರಗಳನ್ನ ಹೇಳಿ ಅವರು ಕೊಟ್ಟಿರ್ತಾರೆ. ಅದಾದ್ಮೇಲೆ ಪೋಸ್ಟ್ ಕ್ಲಾಸಿಕಲ್ ಯೋಗ ಅಂತ ಇರುತ್ತೆ. ಅದರಲ್ಲಿ ತಂತ್ರ ಯೋಗದ ಮೂಲಕ ಹಠಯೋಗ ಇದನ್ನ ಪಾರಂಪರಿಕ ಬರುತ್ತೆ. ಸೊ ಅದರ ನಂತರ ಮಾಡರ್ನ್ ಯೋಗವಾಗಿ ಇವಾಗ ನಾವ್ ಏನ್ ಮಾಡ್ತಾ ಇದ್ವಿ, ಇದು ಮಾಡರ್ನ್ ಯೋಗದಲ್ಲಿ ಇದ್ದೀವಿ ನಾವು. ಮಾಡರ್ನ್ ಯೋಗದಲ್ಲಿ ಸ್ವಾಮಿ ವಿವೇಕಾನಂದ ಅವರು ಬಂದ್ರು. ಅವರು ಇಡೀ ನಮ್ಮ ಯಾರಿಗ ಏನೂ ಮಾಡಕ್ಕಾಗಲ್ಲ ಅಂತಂದ್ರೆ ಅವ್ರು ಒಂದ್ ಚೇರ್ ಮೇಲೆ ಕೂತ್ಕೊಂಡು ಕೆಲವೊಂದು ಆಸನಗಳಿದೆ, ಅದನ್ನ ಮಾಡ್ಬೋದು. ಸೊ ಆಸನ ಓನ್ಲಿ ಫಾರ್ ಯೋಗ ಅಲ್ಲ, ಇದರಲ್ಲಿ ಮೆಡಿಟೇಷನ್ ಇದೆ, ಪ್ರಾಣಾಯಾಮ ಇದೆ, ಕೆಲವೊಂದು ಕ್ರಿಯಾಸ್ ಇದೆ. ಇವೆಲ್ಲ ದಿನನಿತ್ಯ ಮಾಡೋದ್ರಿಂದ ಯಾವ ವ್ಯಕ್ತಿ ಪ್ರತಿದಿನ ದಿನ ಬಿಡದೆ ಮಾಡ್ತಾನೋ ಆ ವ್ಯಕ್ತಿ ಯೋಗದಲ್ಲಿ ಸಾಧನೆ ಮಾಡ್ತಾನೆ. ಈ ಶುದ್ಧಿಕ್ರಿಯಾ ಏನಕ್ಕೆ ಹೇಳಿದ್ರು ಅಂದ್ರೆ, ಈ ದಿನನಿತ್ಯದ ನಮ್ಮ ದಿನಚರಿಗಳು, ಆಹಾರ ವಿಹಾರಗಳ ಪದ್ಧತಿಗಳ ಬದಲಾವಣೆಯಿಂದ ನಮ್ಮ ದೇಹದಲ್ಲಿ ಕಾಯಿಲೆಗಳು ಇವೆಲ್ಲ ಬಂದಿದ್ರಿಂದ ಈ ಕಾಯಿಲೆಯ ದೇಹದಿಂದ ನಾವು ಯಾವುದೇ ಮೆಡಿಟೇಷನ್ ಆಗ್ಲಿ ಇದನ್ನ ಮಾಡೋಕೆ ತುಂಬಾ ಕಷ್ಟಕರ ಆದದ್ರಿಂದ ಆವಾಗ ಅದಕ್ಕೆ ಯಾವ ರೀತಿಯಲ್ಲಿ ಈ ಕಾಯಿಲೆಗಳನ್ನ ಕಡಿಮೆ ಮಾಡ್ಕೊಂಡು ಧ್ಯಾನದ ಕಡೆಗೆ ಮರಳ್ಬೋದು ಅನ್ನೋದನ್ನ ಯೋಚನೆ ಮಾಡ್ತಾರೆ. ಆವಾಗ ಏನ್ ಮಾಡ್ತಾರೆ ಅಂದ್ರೆ, ಇವಾಗ ವಾತ ಪಿತ್ತ ಕಫ ಇದೆ, ಇದನ್ನ ಬ್ಯಾಲೆನ್ಸ್ ಮಾಡ್ಬೇಕಾಗಿರುತ್ತೆ ನಮ್ಮ ಬಾಡಿಯಲ್ಲಿ. ಈ ವಾತ ಪಿತ್ತ ಬ್ಯಾಲೆನ್ಸ್ ಮಾಡಿದಾಗ ನಮ್ಮ ದೇಹದಲ್ಲಿ ಎಲ್ಲಾನು ಸಮಾನವಾಗಿ ನಾವು ಮೆಡಿಟೇಷನ್ಗಾಗಿ ಇವಕ್ಕೆ ಅದು ಸಹಾಯ ಮಾಡುತ್ತೆ. ಈ ವಾತ ಪಿತ್ತ ಕಫಕ್ಕೆ ಮಾಡ್ಬೇಕು ಅಂತ ಸೂತ್ರ ನೇತಿ ಹೇಳಿದ್ರು, ಜಲನೇತಿ ಹೇಳಿದ್ರು. ಕಫಕ್ಕೆ 21 ಟೈಪ್ಸ್ ಆಫ್ ಕಫನ ಕಡಿಮೆ ಮಾಡುತ್ತೆ. ವಮನ ದೌತಿ ಹೇಳಿದ್ರು, ಬಸ್ತಿ ಹೇಳಿದ್ದಾರೆ. ನಮ್ಮ ಆನಸ್ ಮೂಲಕ ಕ್ಲೀನ್ನೆಸ್ ಆಗ್ಬೇಕು ಅಂತ. ಹಾಗೆ ದೌತಿ ಹೇಳಿದ್ರು, ನಮ್ಮ ಜಠರ ಇಂಟೆಸ್ಟೈನ್ ಕ್ಲೀನ್ ಮಾಡೋದಕ್ಕೆ ಹೇಳಿದ್ರು. ಸೊ ಇವೆಲ್ಲ ಕ್ರಿಯೆಗಳನ್ನ ನಮ್ಮ ಆರೋಗ್ಯ ಚೆನ್ನಾಗಿ ಇದ್ದು ಅದ್ರ ಮೂಲಕ ನಾವು ಯೋಗ ಸಾಧನಕ್ಕೆ ಸಹಾಯ ಆಗ್ಲಿ ಅಂತ ಅದನ್ನ ಸಟ್ಕ್ರಿಯೆಗಳನ್ನ ತಿಳಿಸಿದ್ದಾರೆ. ಮುದ್ರಾದಲ್ಲಿ ತುಂಬಾ ಬೇರೆ ಬೇರೆ ವಿಧವಾದಿದೆ. ಸ್ಥಳ ಮುದ್ರಾ, ಹಸ್ತ ಮುದ್ರಾ ಇದೆ, ಮನೋಮುದ್ರಾ ಇದೆ, ಕಾಯ ಮುದ್ರಾ ಇದೆ, ಹೀಗೆ ಡಿಫ್ರೆಂಟ್ ಟೈಪ್ ಆಫ್ ಮುದ್ರಾಗಳಿದೆ. ಸೊ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಸಮಯ ಸಂದರ್ಭಗಳಲ್ಲಿ ಆ ಮುದ್ರಗಳನ್ನ ಹಾಕ್ತೀವಿ. ಮುದ್ರದಿಂದ ನಮ್ಮ ದೇಹಕ್ಕೆ, ಆರೋಗ್ಯಕ್ಕೆ ಮತ್ತೆ ಮಾನಸಿಕವಾಗಿ ಸದೃಢವಾಗುವುದಕ್ಕೆ, ರಕ್ತ ಸಂಚಲನ ಆಗುವುದಕ್ಕೆ ತುಂಬಾ ಉಪಯೋಗ ಆಗ್ತಾ ಇದೆ.
ಸರ್, ಇನ್ನೊಂದು ಕ್ವಶನ್ ಇದೆ ಸರ್. ಈಗ ಯೋಗದಲ್ಲಿ ನೀವು ಹೇಳುದ್ ನೋಡಿದ್ರೆ ಬರೀ ಆಸನ ಇಲ್ಲ, ಪ್ರಾಣಾಯಾಮ ಇದೆ, ಮೆಡಿಟೇಷನ್ ಇದೆ, ಮುದ್ರಾ ಇದೆ. ಅದ್ರ ಜೊತೆಲೇನ ಇದು ನ್ಯಾಚುರೋಪತಿ ಏನಿದೆ ಅಲ್ಲ, ಅಥವಾ ಆಹಾರ ವಿಹಾರ, ಅದು ಯೋಗದ ಪಾರ್ಟನ, ಅದು ಯೋಗದಲ್ಲಿ ಬರುತ್ತೆನಾ? ನ್ಯಾಚುರೋಪತಿ ಅಂತೀವಿ ಅಥವಾ ಆಹಾರ ವಿಹಾರ.
ಇವೆಲ್ಲ ಹೌದು. ಈಗ ಮುದ್ರಾ ಇವು ಎಲ್ಲ ನಮ್ಗೆ ಯೋಗದಲ್ಲಿದೆ. ಹಾಗೆ ಈ ಆಹಾರ ವಿಹಾರಗಳು ಕೂಡ ಯೋಗದಲ್ಲಿದೆ. ಆಯುರ್ವೇದಿಕ್ ಯೋಗ ಇವೆರಡೂ ನಮ್ಗೆ ಪತಂಜಲಿಯವರು ಕೊಟ್ಟಿದ್ದಾರೆ, ದಾನವಾಗಿ ಕೊಟ್ಟಿದ್ದಾರೆ. ಈ ಆಯುರ್ವೇದಿಕದಲ್ಲಿ ಮತ್ತೆ ಈ ಮುದ್ರಾ ಇವುಗಳ ಬೆನಿಫಿಟ್, ಇದರದ್ದು ಪ್ರಯೋಜನ ಏನಿದೆ ಅಂತ ಅವ್ರು ಹೇಳಿದ್ದಾರೆ, ಅದರಲ್ಲೆಲ್ಲ ತಿಳಿಸಿದ್ದಾರೆ. ಆಯುರ್ವೇದಿಕ್ ಫಸ್ಟ್ ನಮಗ್ ಬಂದಿರೋದು, ಅದರ ನಂತರ ನ್ಯಾಚುರೋಪತಿ ಇವೆಲ್ಲ ನಂತರ ಬರುತ್ತೆ. ಈ ಅಲೋಪತಿ ಎಲ್ಲ ಆಮೇಲೆ ಬಂದಿರೋದು. ನ್ಯಾಚುರೋಪತಿಲಿ ಕೆಲವೊಂದು ಟ್ರೀಟ್ಮೆಂಟ್ ಮಾಡ್ತಾ ಇರ್ತಾರೆ. ಸೊ ಇವೆಲ್ಲ ನಮಗೆ ಬೆನಿಫಿಟ್ ಆ ಆಯುರ್ವೇದಿಕದಿಂದ. ಆ ಯೋಗದ್ದು ನಿಜವಾದ ಉದ್ದೇಶ ಅಂದ್ರೆ ಆಧ್ಯಾತ್ಮಿಕ
ಉನ್ನತಿ.
ಉನ್ನತಿಗೆ. ಓಕೆ, ಆಧ್ಯಾತ್ಮಿಕ ಉನ್ನತಿ ಹೇಗ್ ಮಾಡ್ಕೋಬೇಕು ಅಂತಂದಾಗ, ಸೊ ನಾವು ಶಾರೀರಿಕವಾಗಿ ಮಾನಸಿಕವಾಗಿ ಸದೃಢವಾಗಿರ್ಬೇಕು. ಈ ಯೋಗದಿಂದ ಶಾರೀರಿಕ ಮತ್ತೆ ಮಾನಸಿಕವಾಗಿ ನಾವು ಪ್ರಾಣಾಯಾಮ ಮಾಡೋದಾಗ ಇವೆಲ್ಲ ಶಾರೀರಿಕ ಮತ್ತು ಮಾನಸಿಕವಾಗಿ ನಾವು ಸದೃಢ ಆಗ್ತೀವಿ. ಇದ್ರ ನಂತರ ನಾವು ಧ್ಯಾನ ಮಾಡೋದಕ್ಕೆ ಅವಕಾಶ ಇರೋದು. ಅಂದ್ರೆ ಈ ಧ್ಯಾನ ಮಾಡಿದಾಗ ಅದರ ನಂತರ ನಮ್ಗೆ ಏನ್ ಸಿಗತ್ತೆ ಅಂದ್ರೆ, ನಿಜವಾದ ನಮ್ಮ ಆತ್ಮ ಪರಮಾತ್ಮದ ಕಡೆಗೆ ಹೋಗೋದಕ್ಕೆ ದಾರಿ ಮಾಡ್ಕೊಡತ್ತೆ. ಸೊ ನಮ್ಮ ಈ ಆಧ್ಯಾತ್ಮಿಕ ಜೀವನದಲ್ಲಿ ನಾವ್ ಏನು, ನಮ್ ತನ ಏನು, ನನ್ನ ಒಳಗಡೆ ಏನಿದೆ ಅಂತ ತಿಳ್ಕೊಂಡು ಅದರ ಒಳಗಡೆ ಹೋಗ್ತಾ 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 ಈ ಒಂದು ಆಳದೊಳಕ್ಕೆ ಹೋದಾಗ ನಿಮಗೆ ದೈವದ ಅಥವಾ ದೇವರ ಒಂದು ಪರಮಾತ್ಮನ ಒಂದು ಅಂಶ ನನ್ನ ದೇಹದಲ್ಲಿದೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಸೊ ಇದು ಧ್ಯಾನದ ಮುಖ್ಯ ಉದ್ದೇಶ.
ಈ ಪ್ರಪಂಚದಲ್ಲಿ ಬಂದಿರುವಂತ ಎಲ್ಲಾ ಮನುಷ್ಯರ ಎಲ್ಲಾ ಜನಾಂಗದ್ದು ಒಂದು ಉದ್ದೇಶ ಏನು ಅಂತಂದ್ರೆ, ನಿಮ್ಮ ಒಳಗಡೆ ದೇವರಿದ್ದಾನೆ, ಅದನ್ನ ತಿಳ್ಕೊಳ್ಳಿ ಅನ್ನೋದಿರುತ್ತೆ. ಸೊ ಅದು ಕೂಡ ನಿಮ್ಮ ಧ್ಯಾನದ ಪ್ರತಿದಿನ ಧ್ಯಾನದಿಂದ ಮಾತ್ರ ಸಾಧ್ಯ. ಇವಾಗ ಈ ಸಂದರ್ಭದಲ್ಲಿ ಯೋಗ ಎಷ್ಟೆಲ್ಲ ಬೆನಿಫಿಟ್ ಇದೆ, ಅದರಿಂದ ಪ್ರಯೋಜನ ಎಷ್ಟಿದೆ ಅನ್ನೋದಂದ್ರೆ.